ಕುಮಟಾ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳಿಂದ ಬರೋಬ್ಬರಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಹೆಸ್ಕಾಂ ಇಲಾಖೆಗೆ ತುಂಬುವುದು ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ಹೆಗಡೆ ಮತ್ತು ಮಿರ್ಜಾನ್ ಪಂಚಾಯತ್ನ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ ಹೆಸ್ಕಾಂ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ.
ಕುಮಟಾ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳ ವಿದ್ಯುತ್ ಬಿಲ್ ಬಾಕಿ ಇರುವ ಹಿನ್ನೆಲೆಯಲ್ಲಿ ಅದರಲ್ಲಿಯೂ ಅತಿ ಹೆಚ್ಚು ವಿದ್ಯುತ್ ಬಿಲ್ ಬಾಕಿ ಉಳಿಸಿಕೊಂಡಿರುವ ಪಂಚಾಯತ್ಗಳ ವಿದ್ಯುತ್ ಸಂಪರ್ಕವನ್ನ ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಕಡಿತಗೊಳಿಸಿದ ಘಟನೆ ನಡೆದಿದೆ. ತಾಲೂಕಿನ ಹೆಗಡೆ ಹಾಗೂ ಮಿರ್ಜಾನ್ ಪಂಚಾಯತ್ಗಳ ವಿದ್ಯುತ್ ಸಂಪರ್ಕವನ್ನ ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಕಡಿತಗೊಳಿಸಿದ್ದಾರೆ. ತಾಲೂಕಿನ ಇಪ್ಪತ್ತೆರಡು ಗ್ರಾಮ ಪಂಚಾಯತ್ಗಳಿಂದ ಬರೋಬ್ಬರಿ ಅರವತ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಹೆಸ್ಕಾಂ ಇಲಾಖೆಗೆ ತುಂಬುವುದು ಬಾಕಿ ಇದೆ ಎಂದು ಹೆಸ್ಕಾಂ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರರಾದ ರಾಜೇಶ್ ಮಡಿವಾಳ್ ಅವರು ನಿನ್ನೆ ನಡೆದ ತಾಲೂಕಾ ಪಂಚಾಯತ್ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರು. ವಿದ್ಯುತ್ ಬಿಲ್ ಬಾಕಿ ಉಳಿಸಿಕೊಂಡಿರುವ ಗ್ರಾಮ ಪಂಚಾಯತ್ಗಳ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸುವುದಾಗಿಯೂ ತಿಳಿಸಿದ್ದರು. ಹೆಗಡೆ ಪಂಚಾಯತ್ನಿಂದ ಹತ್ತೊಂಬತ್ತು ಲಕ್ಷದ ಐವತ್ಮೂರು ಸಾವಿರದ ಮುನ್ನೂರ ಐವತ್ತಾರು ಹಾಗೂ ಮಿರ್ಜಾನ್ ಪಂಚಾಯತ್ನಿಂದ ಹತ್ತೊಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರದ ಅರವತ್ತೊಂಬತ್ತು ರೂಪಾಯಿಗಳ ವಿದ್ಯುತ್ ಬಿಲ್ ಬಾಕಿ ಉಳಿದಿರುವ ಹಿನ್ನೆಲೆಯಲ್ಲಿ ಆ ಪಂಚಾಯತ್ಗಳ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಿದ್ದಾರೆ ಎನ್ನಲಾಗಿದೆ. ಈ ಕುರಿತಂತೆ ನಮ್ಮ ವಿಸ್ಮಯ ಟಿವಿಯೊಂದಿಗೆ ಹೆಸ್ಕಾಂ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರರಾದ ರಾಜೇಶ್ ಮಡಿವಾಳ್ ಅವರು ಮಾತನಾಡಿ, ತಾಲೂಕಿನ ಒಟ್ಟು ಇಪ್ಪತ್ತೆರಡು ಗ್ರಾಮ ಪಂಚಾಯತ್ಗಳ ಪೈಕಿ ಹತ್ತು ಗ್ರಾಮ ಪಂಚಾಯತ್ಗಳು ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಬಿಲ್ ತುಂಬುತ್ತಿದ್ದಾರೆ. ಇನ್ನು ಉಳಿದ ಹನ್ನೆರಡು ಪಂಚಾಯತ್ಗಳಿಂದ ಇಲ್ಲಿಯವರೆಗೆ ಅರವತ್ನಾಲ್ಕು ಲಕ್ಷ ರೂಪಾಯಿಗೂ ಅಧಿಕ ಹಣವನ್ನ ತುಂಬಬೇಕಾಗಿದೆ. ಈ ಬಗ್ಗೆ ನಾನು ನಿನ್ನೆ ನಡೆದ ತಾಲೂಕಾ ಪಂಚಾಯತ್ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದು ವಿದ್ಯುತ್ ಬಿಲ್ ತುಂಬಿಕೊಡುವಂತೆ ಕೇಳಿಕೊಂಡಿದ್ದೇನೆ. ಇದಕ್ಕೆ ತಾಲೂಕಾ ಅಧಿಕಾರಿಗಳು ಸ್ಪಂದನೆ ನೀಡಿದ್ದಾರೆ. ಆದರೆ ತಾಲೂಕಿನಲ್ಲಿ ಅತಿ ಹೆಚ್ಚು ಬಾಕಿ ಉಳಿಸಿಕೊಂಡಿರುವ ಹೆಗಡೆ ಹಾಗೂ ಮಿರ್ಜಾನ್ ಪಂಚಾಯತ್ಗಳ ವಿದ್ಯುತ್ ಸಂಪರ್ಕವನ್ನ ಈಗಾಗಲೇ ನಮ್ಮ ಸಿಬ್ಬಂದಿಗಳು ಕಡಿತಗೊಳಿಸಿದ್ದಾರೆ. ಬೀದಿ ದೀಪ ಮತ್ತು ನೀರಾವರಿಗೆ ಸಂಬಂಧಿಸಿದಂತೆ ಯಾವುದೇ ಸಂಪರ್ಕವನ್ನ ಕಡಿತಗೊಳಿಸಿಲ್ಲ. ಕೇವಲ ಪಂಚಾಯತ್ ಭವನದ ಸಂಪರ್ಕವನ್ನ ಮಾತ್ರ ಕಡಿತಗೊಳಿಸಲಾಗಿದೆ. ಇನ್ನು ಉಳಿದಂತೆ ಕಾಗಾಲ್ ಪಂಚಾಯತ್ನಿಂದ ಐದು ಲಕ್ಷದ ನಲವತ್ತೇಳು ಸಾವಿರ ರೂಪಾಯಿ, ನಾಡು ಮಾಸ್ಕೇರಿ ಗ್ರಾಮ ಪಂಚಾಯತ್ನಿಂದ ಏಳು ಲಕ್ಷ, ಕೋಡ್ಕಣಿ ಪಂಚಾಯತ್ನಿಂದ ಒಂದು ಲಕ್ಷ, ಹೀಗೆ ಒಟ್ಟು ಅರವತ್ನಾಲ್ಕು ಲಕ್ಷಕ್ಕೂ ಅಧಿಕ ಹಣ ತುಂಬುವುದು ಬಾಕಿ ಇರುತ್ತದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿ ವಿದ್ಯುತ್ ಬಿಲ್ ತುಂಬುವಂತೆ ಕೇಳಿಕೊಳ್ಳಲಾಗಿದೆ ಎಂದರು.
ಹೆಸ್ಕಾಂ ಕಾರ್ಯ ಮತ್ತು ಪಾಲನಾ ಉಪವಿಭಾಗ ಕುಮಟಾ ವ್ಯಾಪ್ತಿಗೆ ಸಂಬಂಧಿಸಿದಂತೆ ನಮ್ಮ ಉಪವಿಭಾಗಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಗಳ ಪೈಕಿ ಅದ್ರೊಳಗೆ ಆಲ್ರೆಡಿ ಹನ್ನೆರಡು ಪಂಚಾಯತಿಯವರು ಕರೆಕ್ಟಾಗಿ ಇನ್ ಟೈಮ್ನಲ್ಲಿ ಪೇಮೆಂಟ್ ಮಾಡಿದ್ದಾರೆ. ಹತ್ತು ಪಂಚಾಯತಿಯಿಂದ ನಮಗೆ ಹಣನೇ ಬರ್ತಿಲ್ಲ. ಅದು ಹಣದ ಅಮೌಂಟು ಅರವತ್ತ್ನಾಲ್ಕು ಲಕ್ಷದ ಅರವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೇಳು ಇದೆ. ಈಗಾಗಲೇ ನಿನ್ನೆ ದಿವಸ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಐದರಲ್ಲಿ ಐದರಂದು ನಡೆದ ತಾಲೂಕು ಪಂಚಾಯತಿಯಲ್ಲಿ ನಡೆದ ಕೆ ಡಿ ಪಿ ಸಭೆಯಲ್ಲಿ ಈ ವಿಷಯದ ಬ ಈ ವಿಷಯದ ಬಗ್ಗೆ ನಾನು ಆಲ್ರೆಡಿ ಪ್ರಸ್ತಾವನೆ ಮಾಡಿದ್ದೇನೆ. ಸೊ ನಾವು ಈಗಾಗಲೇ ಏನು ಹೆಚ್ಚಿಗೆ ಏನು ಬಾಕಿ ಉಳಿಸ್ಕೊಂಡಿರುವಂತಹ ಗ್ರಾಮ ಪಂಚಾಯತಿಯಾದ ಹೆಗಡೆ ಪಂಚಾಯತು, ಹೆಗಡೆ ಪಂಚಾಯತಿಯಿಂದ ನಮಗೆ ಬರಬೇಕಾದಂಥ ಒಟ್ಟು ಬಾಕಿ ಹತ್ತೊಂಬತ್ತು ಲಕ್ಷ ಐವತ್ತ್ಮೂರು ಸಾವಿರದ ಮುನ್ನೂರ ನಾಲ್ಕುನೂರ ಮೂವತ್ತೈದು. ಆಮೇಲೆ ಮಿರ್ಜಾನ್ ಗ್ರಾಮ ಪಂಚಾಯತಿಯಿಂದ ಬರಬೇಕಂತ ಒಟ್ಟು ಮೊತ್ತ ಹತ್ತೊಂಬತ್ತು ಲಕ್ಷ ಇಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ತು. ಇದು ಸ್ಟ್ರೀಟ್ ಲೈಟು, ವಾಟರ್ ಸಪ್ಲೈ ಅವ್ರ ಆಫೀಸಿಂದ ಬರುವಂಥ ಅಮೌಂಟ್ಗಳು. ಆಮೇಲೆ ಕಾಗಲ್ ಪಂಚಾಯತಿಯಿಂದ ಐದು ಲಕ್ಷ ನಲವತ್ತೇಳು ಸಾವಿರ, ಆಮೇಲೆ ಕೊಡ್ಕಣಿ ಪಂಚಾಯತಿಯಿಂದ ಒಂದು ಲಕ್ಷ, ಆಮೇಲೆ ನಾಡು ಮೇಸ್ಕೇರಿ ಗ್ರಾಮ ಪಂಚಾಯತಿಯಿಂದ ಏಳು ಲಕ್ಷ ಏಳು ಸಾವಿರದ ಎಂಟುನೂರ ಅರವತ್ತೊಂಬತ್ತು, R D W S rural drinking water ಅವರಿಂದ ನಾಲ್ಕು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ನಮಗೆ ಬರಬೇಕಾದ್ದು. ಎಲ್ಲ ಸೇರಿ ಒಟ್ಟು ಬಾಬ್ತು ಅರವತ್ತ್ನಾಲ್ಕು ಲಕ್ಷದ ನಲವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೇಳು. ಈ ಬಗ್ಗೆ ನಾನು ಪ್ರಸ್ತಾವನೆ ಮಾಡಿದ್ದೆ ನಿನ್ನೆ ನಡೆದ ಒಂದು ಕೆ ಡಿ ಪಿ ಸಭೆಯಲ್ಲಿ. ಈ ಈ ಅವರು ಮತ್ತು ಆಡಳಿತಾಧಿಕಾರಿಗಳು ಇದಕ್ಕೆ ಸ್ಪಂದನೆ ಮಾಡಿದ್ದಾರೆ. ಆದರೆ ಈಗ ಈ ಹಿಂದೆ ಅದಕ್ಕೆ ಸಂಬಂಧಪಟ್ಟಂತೆ ಈ ಬಾಕಿಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಈ ಅವರೊಂದಿಗೆ ನಾವೊಂದು ಸಮನ್ವಯ ಸಭೆಯನ್ನು ಮಾಡಿ ಅದನ್ನು ಮೇಲಾಧಿಕಾರಿಗಳಿಗೆ ಅವರು ಕಳಿಸಿದ್ದಾರೆ. ಆದರೆ ಇಲ್ಲಿವರೆಗೂ ನಮಗೆ ಯಾವುದೇ ರೀತಿಯಾದ ಅಮೌಂಟು ನಮ್ಮ ಹೆಸ್ಕಾಂ ಉಪಯೋಗಕ್ಕೆ ಜಮಾ ಆಗಿಲ್ಲ.
ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರಿಗೆ ತೊಂದರೆಯಾಗಬಾರದು ಎಂಬ ಉದ್ದೇಶದಿಂದ ಬೀದಿ ದೀಪ ಮತ್ತು ನೀರಾವರಿಗೆ ಸಂಬಂಧಿಸಿದ ಯಾವುದೇ ಸಂಪರ್ಕವನ್ನ ಕಡಿತಗೊಳಿಸಿಲ್ಲ. ಕೇವಲ ಪಂಚಾಯತ್ ಭವನದ ಸಂಪರ್ಕವನ್ನ ಕಡಿತಗೊಳಿಸಿದ್ದೇವೆ. ಈ ಬಗ್ಗೆ ಪಂಚಾಯತ್ ಕಡೆಯಿಂದ ಅನೇಕ ದೂರವಾಣಿ ಕರೆಗಳು ಬಂದಿದ್ದು, ವಿದ್ಯುತ್ ಬಿಲ್ ತುಂಬುವ ಬಗ್ಗೆ ಯಾವುದೇ ಸ್ಪಂದನೆ ನೀಡಿಲ್ಲ. ನಮ್ಮ ಹೆಸ್ಕಾಂ ಕಚೇರಿಯ ನಿರ್ವಹಣೆ ಮತ್ತು ಇತರ ಕಾಮಗಾರಿಗೆ ಹಣದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಬಾಕಿ ಉಳಿಸಿಕೊಂಡಿರುವ ವಿದ್ಯುತ್ ಬಿಲ್ ಮೊತ್ತವನ್ನ ಆದಷ್ಟು ಶೀಘ್ರದಲ್ಲಿ ತುಂಬುವಂತೆ ಕೇಳಿಕೊಂಡರು.
ನಾವು ಗ್ರಾಮ ಪಂಚಾಯತಿ ಆಫೀಸುಗಳನ್ನು ಕಟ್ ಮಾಡೋದು ಅನಿವಾರ್ಯ. ನಾವು ಆ್ಯಕ್ಚುಲಿ ಏನು ವಾಟರ್ ಸಪ್ಲೈ ಮತ್ತು ಇದನ್ನು ಕಟ್ ಮಾಡಬೇಕಾಗಿತ್ತು. ಸ್ಟ್ರೀಟ್ ಲೈಟ್ಗಳನ್ನು ನಾವು ಕಟ್ ಮಾಡಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಒಂದು ಒಂದೇ ಉದ್ದೇಶದಿಂದ ನಾವು ಕಟ್ ಮಾಡಿಲ್ಲ. ಪಂಚಾಯತಿ ಆಫೀಸ್ಗಳನ್ನು ನಾವು ಕಟ್ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮಗೆ ಪಂಚಾಯತಿಯಿಂದ ಭಾಳಷ್ಟು ಮೊಬೈಲ್ ಕರೆಗಳು ಬರ್ತಾಯಿದೆ. ಬರೋ ಬಂದರೆ ಅದು ಸರಿಯಾಗಿ ನಮ್ಮೊಟ್ಟಿಗೆ ನಮ್ಮ ಇದು ಅದ್ರ ಬಗ್ಗೆ ಚರ್ಚೆ ಮಾಡ್ತಾಯಿಲ್ಲ ಅವರು. ಏನೇನೋ ಹೇಳೋದು, ಏನೇನೋ ಮಾಡೋದು ಮಾಡ್ತಾಯಿದ್ದಾರೆ. ಇದು ನಮ್ಮ ಈ ಇಷ್ಟು ಅಮೌಂಟ್ಗಳು ಇವತ್ತು ನಾವು ಬರದೇ ಹೋದರೆ ನಮ್ಮ ಕಂಪ್ನೀಲಿ ಆದಾಯ ಇರುವುದಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಬಾಕಿ ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಹಣ ಇರುವುದಿಲ್ಲ. ಆದ್ದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಆದಷ್ಟು ಬೇಗ ಇದು ತಮ್ಮದೇ ಒಂದು ತಮ್ಮದೇ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಸ್ಥಾವರಗಳು, ಅದು ತಮ್ಮದೇ ಸಾರ್ವಜನಿಕರ ಉಪಯೋಗ ಆಗಬೇಕಂತ ತಿಳ್ಕೊಂಡು ಪಿ ಡಿ ಒಗಳು ಅಥವಾ ಅಧ್ಯಕ್ಷರು ಈ ಬಗ್ಗೆ ಕ್ರಮ ತಗೊಂಡು ಆದಷ್ಟು ಬೇಗ ಪೇಮೆಂಟ್ ಮಾಡಿಕೊಡ್ಬೇಕಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ. ಇದು ಮುಂದಿನ ದಿವಸಗಳಲ್ಲಿ ಇದನ್ನು ಪೇಮೆಂಟ್ ಮಾಡದಾಗಿದ್ದರೆ ಅನಿವಾರ್ಯವಾಗಿ ನಾವು ಇದನ್ನು ಉಳಿದ ಇನ್ಸ್ಟಾಲೇಷನ್ಗಳನ್ನು ಕಟ್ ಮಾಡೋ ಮಾಡುವ ಪರಿಸ್ಥಿತಿ ಉಂಟಾಗ್ತದೆ. ಆ ಅದನ್ನು ಆ ಪರಿಸ್ಥಿತಿ ಉಲ್ಬಣ ಆಗದಾಗಿದ್ದಂಗೆ ಸಂಬಂಧಪಟ್ಟ ಪಂಚಾಯತಿಯವರು, ಅಧ್ಯಕ್ಷರು ಅವರು ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಹೇಳ್ಕೊಂಡು ಈ ಮೂಲಕ ನಾವು ಅವ್ರುಗಳಲ್ಲಿ ವಿನಂತಿಸ್ತೇನೆ.
ಈ ಸಂದರ್ಭದಲ್ಲಿ ಹೆಸ್ಕಾಂ ಇಲಾಖೆಯ ಸಹಾಯಕ ಲೆಕ್ಕಾಧಿಕಾರಿ ಲೋಹಿತ್ ಎಂ ನಾಯ್ಕ್ ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.